ಆತ್ಮೀಯ ಟಿ ಇ ಟಿ ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿಯ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ, ಎಂಟನೇ ತರಗತಿ ಕ್ಲಾಸ್ ಏಟು ಪಾರ್ಟು ಒಂದು, ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ, ಈ ಒಂದು ಪಾಠದಲ್ಲಿ ಕೇಳ್ತಕ್ಕಂಥ ಬಹುಮುಖ್ಯ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಏನದ ಅಂತಾರೆ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಕಸಿ ಮಾಡಿ ಬೆಳೆಯುವುದನ್ನು ಡ್ಯಾಸ್ ಎನ್ನುವರು. ಅಂದ್ರೆ ಒಂದೇ ರೀತಿಯ ಸಸ್ಯಗಳನ್ನು, ಅಂದ್ರೆ ಹೊಲದಲ್ಲಿ ಗದ್ದೆಗಳಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ, ಉದಾಹರಣೆಗೆ ಏನದಂದ್ರೆ ಉದ್ದು, ಹೆಸರು, ಸೋಯಾಬೀನು, ತೊಗರಿ, ಈ ಒಂದು ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಕಸಿ ಮಾಡಿ ಬೆಳೆಯುವುದನ್ನು ಡ್ಯಾಸ್ ಎನ್ನುವರು. ಅಂದ್ರೆ ಅದಕ್ಕೆ ಏನೆಂದು ಕರೆಯಲಾಗುತ್ತದೆ? ಅದಕ್ಕೆ ಏನದ ಅಂತಾರ ಉತ್ತರ, ಅದಕ್ಕೆ ಏನದ ಅಂತಾರ ಬೆಳೆ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದ. ಎರಡನೇ ಪ್ರಶ್ನೆ, ಬೆಳೆಗಳನ್ನು ಬೆಳೆಯುವ ಮೊದಲು ಮಣ್ಣಿನ ಡ್ಯಾಸ್ ಮೊದಲ ಹಂತವಾಗಿದೆ. ಯಾವಾಗ ಏನದ ಅಂತಾರ ಬೆಳೆಯನ್ನ ಬೆಳೆಯುವ ಮೊದಲು ಅಂದ್ರೆ ಆ ಒಂದು ಹೊಲದಲ್ಲಿ ನಾವು ಬೆಳೆಗಳನ್ನ ಬೆಳೆಸ್ಬೇಕಂತಾರ ಅದಕ್ಕಿಂತ ಮುಂಚೆ ಆ ಮಣ್ಣಿನ ಡ್ಯಾಸ್ ಏನದ ಅಂತಾರ ಮೊದಲ ಹಂತವಾಗಿದೆ. ಅದು ಯಾವ್ದು ಅಂತಾರ ಪೂರ್ವ ಸಿದ್ಧತೆ. ಯಾವಾಗ ಏನದ ಅಂತಾರ ಬೆಳೆಯನ್ನ ಬೆಳೆಸ್ಬೇಕಂತಾರ ಆ ಹೊಲದಲ್ಲಿ ಏನದ ಅಂತಾರ ಪೂರ್ವ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು. ಆ ಪೂರ್ವ ಸಿದ್ಧತೆಯನ್ನ ಮಾಡ್ಕೊಂಡ ನಂತರ ಅಲ್ಲಿ ಏನದ ಅಂತಾರ ಬೆಳೆಗಳನ್ನ ಬೆಳೆಸಬಹುದು. ನೆಕ್ಸ್ಟ್ ಪ್ರಶ್ನೆ, ಹಾನಿಗೊಳಗಾದ ಬೀಜಗಳು ನೀರಿನ ಮೇಲೆ. ಯಾವಾಗ ಏನದ ಅಂತಾರ ಹಾನಿಗೆ ಒಳಗಾಗಿರ್ತಕ್ಕಂಥ ಬೀಜಗಳು, ಈ ಹಾನಿಗೆ ಒಳಗಾಗಿರ್ತಕ್ಕಂಥ ಬೀಜಗಳನ್ನ ಯಾವ ರೀತಿ ಏನದ ಅಂತಾರ ಪರೀಕ್ಷೆ ಮಾಡ್ಬೇಕಂತಾರ ನಾವು ಹೊಲದಲ್ಲಿ ಬೀಜಗಳನ್ನ ಬಿತ್ತೋಕ್ಕಿಂತ ಮುಂಚೆ ಆ ಒಂದು ಬೀಜಗಳನ್ನ ನೀರಿನಲ್ಲಿ ಹಾಕಿ, ಆ ನೀರಿನಲ್ಲಿ ಹಾಕಿದಾಗ ಯಾವ ಬೀಜಗಳು ಆ ನೀರಿನ ಮ್ಯಾಗ ಏನದ ಅಂತಾರ ತೇಲ್ತವ, ಅವು ಏನದ ಅಂತಾರ ಹಗುರವಾಗಿರ್ತಕ್ಕಂಥ ಬೀಜಗಳು, ಅಂದ್ರ ಹಾನಿಗೊಳಗಾಗಿರ್ತಕ್ಕಂಥ ಬೀಜಗಳು. ಆದ್ದರಿಂದ ಆ ಒಂದು ನೀರಿನ ಮೇಲೆ ತೇಲ್ತಕ್ಕಂಥ ಬೀಜಗಳನ್ನ ಬಿತ್ತನೆ ಮಾಡಿದಾಗ ನಮಗ ಸಮೃದ್ಧವಾಗಿರ್ತಕ್ಕಂಥ ಮತ್ತು ಹೆಚ್ಚಿನ ಇಳುವರಿ ಏನದ ಅಂತಾರ ದೊರೆಯೋದಿಲ್ಲ. ಆ ನೀರಿನ ಕೆಳಭಾಗದಲ್ಲಿ ಅದರ ತಳದಲ್ಲಿ ಸಂಗ್ರಹವಾಗಿರ್ತಕ್ಕಂಥ ಬೀಜಗಳು, ಭಾರವಾಗಿರ್ತಕ್ಕಂಥ ಬೀಜಗಳು, ಆ ಒಂದು ಬೀಜಗಳನ್ನು ಬಿತ್ತಿದಾಗ ಅವಾಗ ಏನದ ಅಂತಾರ ಸಮೃದ್ಧವಾಗಿರ್ತಕ್ಕಂಥ ಮತ್ತು ಹೆಚ್ಚಿನ ಇಳುವರಿಯನ್ನ ಪಡೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ. ಆದ್ದರಿಂದ ಹಾನಿಗೆ ಒಳಗಾದ ಬೀಜಗಳು ನೀರಿನ ಮೇಲೆ ಡ್ಯಾಸ್ ಏನಾಗ್ತವ ಅಂತಾರ ತೇಲುತ್ತವೆ.
ತೇಲುತ್ತವೆ. ನೆಕ್ಸ್ಟ್ ಪ್ರಶ್ನೆ, ಯಾವಾಗ ಏನದ ಅಂತಾರ ಬೆಳೆಯುತ್ತಿರುವ ಬೆಳೆಗೆ ಸಾಕಷ್ಟು ಸೌರ ಬೆಳಕು ಮತ್ತು ಮಣ್ಣಿನಿಂದ ಡ್ಯಾಶ್ ಏನದ ಅಂತಾರ ಅಗತ್ಯವಾಗಿ ಬೇಕು. ಯಾವಾಗ ಏನದ ಅಂತಾರ ಬೆಳೆಯುತ್ತಿರುವ ಬೆಳೆಗೆ ಯಾವಾಗ ಏನದ ಅಂತಾರ ಹೊಲದಲ್ಲಿ ಬೆಳೆಗಳನ್ನ ನಾವೇನದ ಅಂತಾರ ಬೆಳೆಸ್ಬೇಕಾದ್ರ ಅವಾಗ ಆ ಒಂದು ಬೆಳೆಗಳು ಏನ್ ಮಾಡ್ತಾವ ಅಂದ್ರ ಸೌರ ಶಕ್ತಿಯನ್ನ ಅಂದ್ರ ಸೂರ್ಯನ ಬೆಳಕನ್ನ ಏನದ ಅಂತಾರ ಪಡೆದುಕೊಳ್ತವ. ಜೊತೆಗೆ ಏನದ ಅಂತಾರ ಮಣ್ಣಿನಿಂದ ಮಣ್ಣಿನಿಂದ ಏನನ್ನ ಏನದ ಅಂತ ಅಗತ್ಯವಾಗಿರ್ತಕ್ಕಂಥದ್ದು ಅಂತ ಹೇಳಿ ಏನದ ಅಂತ ಪ್ರಶ್ನೆಯನ್ನ ಹೊಂದಿರತಕ್ಕಂಥದ್ದು. ಅದಕ್ಕೆ ಏನದ ಅಂತಾರ ಪೋಷಕಾಂಶಗಳು. ಅದಕ್ಕೆ ಏನದ ಅಂತಾರ ಪೋಷಕಾಂಶಗಳು ಅಗತ್ಯವಾಗಿ ಏನದ ಅಂತಾರ ಆ ಒಂದು ಮಣ್ಣಿನಿಂದ ಆ ಸಸ್ಯಗಳಿಗೆ ಏನದ ಅಂತಾರ ಬೇಕಾಗಿರ್ತಕ್ಕಂಥದ್ದು. ಆದ್ದರಿಂದ ಬೆಳೆಯುತ್ತಿರುವ ಬೆಳೆಗೆ ಸಾಕಷ್ಟು ಸೌರ ಬೆಳಕು ಮತ್ತು ಮಣ್ಣಿನಿಂದ ಪೋಷಕಾಂಶಗಳು ಅಗತ್ಯವಾಗಿ ಏನದ ಅಂತಾರ ಬೇಕು. ಅಂದ್ರೆ ಈ ಒಂದು ಪಾಠದಲ್ಲಿ ಈ ಒಂದು ಬಿಟ್ಟ ಸ್ಥಳಗಳನ್ನ ನಾವು ತಿಳಿದುಕೊಂಡಿದ್ದೇವೆ. ನೆಕ್ಸ್ಟ್ ಏನದ ಅಂತಾರೆ ಖಾರಿಫ್ ಬೆಳೆಗಳು, ಇದು ಹೊಂದಿಸಿ ಬರೀರಿ ಅಂತ ಹೇಳಿ. ಖಾರಿಫ್ ಬೆಳೆಗಳು, ಆ ಖಾರಿಫ್ ಬೆಳೆಗಳಲ್ಲಿ ಇದು ನಮಗೇನದ ಅಂತಾರೆ ಪರೀಕ್ಷೆಯಲ್ಲಿ ಟಿ ಟಿ ಪರೀಕ್ಷೆಯಲ್ಲಿ ಏನದ ಅಂತಾರೆ ಅಬ್ಜೆಕ್ಟಿವ್ ಮಾಡಿ ಏನದ ಅಂತಾರೆ ಕೇಳ್ಬೋದು. ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಮಾಡಿ ಏನದ ಅಂತಾರೆ ಕೇಳ್ಬೋದು. ಅದಕ್ಕೆ ಏನದ ಅಂತಾರೆ ಖಾರಿಫ್ ಬೆಳೆಗಳು. ಈ ಒಂದು ಖಾರಿಫ್ ಬೆಳೆಗಳು ಖಾರಿಫ್ ಬೆಳೆಗಳು ಅದಕ್ಕೆ ಏನದ ಅಂತಾರೆ ಈ ಕಡೆ ನಿಮಗೆ ಏನದ ಅಂತಾರೆ ಬಿ ಪಟ್ಟಿಯಲ್ಲಿ ಕೊಟ್ಟಿರ್ತಕ್ಕಂಥ ಗೋಧಿ, ಕಡಲೆ, ಬಟಾಣಿ, ಭತ್ತ ಮತ್ತು ಜೋಳ. ಇದಕ್ಕೆ ಏನದ ಅಂತಾರೆ ಭತ್ತ ಮತ್ತು ಜೋಳ. ಈ ಒಂದು ಖಾರಿಫ್ ಬೆಳೆಗಳನ್ನ ಯಾವಾಗ ಏನದ ಅಂತಾರ ಬೆಳೆಸಲಾಗ್ತದ ಅಂತಾರ ಈ ಖಾರಿಫ್ ಬೆಳೆಗಳನ್ನ ಮಳೆಗಾಲದಲ್ಲಿ ಏನದ ಅಂತಾರ ಬೆಳೆಸಲಾಗ್ತದ. ಇದರ ಕಾಲಾವಧಿ ಎಲ್ಲಿಂದ ಎಲ್ಲಿವರೆಗೆ ಅಂತಾರ ಜೂನ್ನಿಂದ ಅದೇನದ ಅಂತಾರ ಸೆಪ್ಟೆಂಬರ್ವರೆಗೆ. ಇದರ ಕಾಲಾವಧಿ ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಏನದ ಅಂತಾರ ಕಾಲಾವಧಿಯನ್ನು ಹೊಂದಿರತಕ್ಕಂಥ ಅದು ಖಾರಿಫ್ ಬೆಳೆ. ಖಾರಿಫ್ ಬೆಳೆಯನ್ನ ಯಾವ ಕಾಲದಲ್ಲಿ ಬೆಳೆಸಲಾಗುತ್ತೆ ಅಂತ ಹೇಳಿ ಕೇಳ್ಬೋದು, ಅದು ಮಳೆಗಾಲದಲ್ಲಿ. ಖಾರಿಫ್ ಬೆಳೆಗಳ ಕಾಲಾವಧಿ ಕೇಳ್ಬೋದು, ಅದು ಜೂನ್ನಿಂದ ಸೆಪ್ಟೆಂಬರು. ಖಾರಿಫ್ ಬೆಳೆಗಳಿಗೆ ಉದಾಹರಣೆನ ಕೇಳ್ಬೋದು, ಭತ್ತ ಮತ್ತು ಜೋಳ. ನೆಕ್ಸ್ಟ್ ಏನದ ಅಂತಾರ ರಬ್ಬಿ ಬೆಳೆಗಳು. ಈ ಒಂದು ರಬ್ಬಿ ಬೆಳೆಗಳು ಇದಕ್ಕೆ ಏನದ ಅಂತ ಉದಾಹರಣೆ ಅಂತಾರ ಗೋಧಿ, ಕಡಲೆ, ಬಟಾಣಿ. ಗೋಧಿ, ಕಡಲೆ, ಬಟಾಣಿ ಇವೇನದ ಅಂತಾರ ರಬ್ಬಿ ಬೆಳೆಗಳಿಗೆ ಏನದ ಅಂತ ಉದಾಹರಣೆಯನ್ನು ಹೊಂದಿರತಕ್ಕಂಥದ್ದು. ಈ ಒಂದು ಬೆಳೆಗಳನ್ನ ಯಾವಾಗ ಏನದ ಅಂತಾರ ಬೆಳೆಸಲಾಗ್ತದ ಅಂತಾರ ಚಳಿಗಾಲದಲ್ಲಿ ಚಳಿಗಾಲದಲ್ಲಿ ಏನದ ಅಂತಾರ ಬೆಳೆಸಲಾಗ್ತದ. ಈ ಒಂದು ರಬ್ಬಿ ಬೆಳೆಗಳೇನದ ಅಂತಾರ ಕಾಲಾವಧಿ ಅದು ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಏನದ ಅಂತಾರ ಕಾಲಾವಧಿಯನ್ನು ಹೊಂದಿರತಕ್ಕಂಥದ್ದು ರಬ್ಬಿ ಬೆಳೆಗಳು. ಈ ರಬ್ಬಿ ಬೆಳೆಗಳಿಗೆ ಉದಾಹರಣೆ ಗೋಧಿ, ಕಡಲೆ, ಬಟಾಣಿ. ಯಾವ ಕಾಲದಲ್ಲಿ ಬೆಳೆಸಲಾಗ್ತದ ಅಂತಾರ ಚಳಿಗಾಲದಲ್ಲಿ. ಅದರ ಕಾಲಾವಧಿ ಅಕ್ಟೋಬರ್ದಿಂದ ಮಾರ್ಚ್ವರೆಗೆ ಏನದ ಅಂತಾರ ಕಾಲಾವಧಿಯನ್ನ ಹೊಂದಿರತಕ್ಕಂಥದ್ದು.
ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ, ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆ. ಇವಾಗ ಹೇಳಿ ನಾನು, ಮಳೆಗಾಲದಲ್ಲಿ ಬಿತ್ತನೆ ಮಾಡ್ತಕ್ಕಂಥ ಬೆಳೆ ಯಾವ್ದು ಅಂತಾರ ಖಾರಿಫ್ ಬೆಳೆ. ನೆಕ್ಸ್ಟ್ ಪ್ರಶ್ನೆ, ಬೆಳೆಯನ್ನು ಬೆಳೆಯುವ ಮೊದಲು ಅನುಸರಿಸುವ ಕೃಷಿಯ ಮೊದಲ ಹಂತ. ಯಾವಾಗ ಏನದ ಅಂತಾರ ಬೆಳೆಯನ್ನ ಬೆಳೆಯೋಕ್ಕಿಂತ ಮುಂಚೆ ಆ ಕೃಷಿಯಲ್ಲಿ ನಾವು ಅನುಸರಿಸುವ ಮೊದಲ ಹಂತ ಅದು ಯಾವ್ದು ಅಂತಾರ ಮಣ್ಣನ್ನು ಹದಗೊಳಿಸುವುದು. ಯಾವಾಗ ಏನದ ಅಂತಾರ ಮಣ್ಣನ್ನು ಮಣ್ಣನ್ನು ಹದಗೊಳಿಸುವುದು. ಯಾವಾಗ ಏನದ ಅಂತಾರ ನಾವು ಆ ಒಂದು ಭೂಮಿಯಲ್ಲಿ ನಾವು ಬೆಳೆಗಳನ್ನ ಬೆಳೆಸ್ಬೇಕಂತಾರ ಆ ಒಂದು ಮಣ್ಣನ್ನ ತಿರುವಿ ಹಾಕಿ ಸಡಿಲಗೊಳಿಸ್ಬೇಕು, ಅದಕ್ಕೆ ಹದಗೊಳಿಸ್ಬೇಕು. ಆದ್ದರಿಂದ ಕೃಷಿಯ ಮೊದಲ ಹಂತ ಯಾವ್ದು ಅಂತಾರ ಮಣ್ಣನ್ನು ಹದಗೊಳಿಸುವುದು. ನೆಕ್ಸ್ಟ್ ಪ್ರಶ್ನೆ, ಈ ಜೀವಿಯು ರೈತನ ಮಿತ್ರ. ಅಂದ್ರೆ ಯಾವ ಜೀವಿ ರೈತನ ಮಿತ್ರ ಅಂತಾರ ಎರೆಹುಳು. ಇದು ಏನದ ಅಂತಾರ ರೈತನ ಮಿತ್ರವನ್ನ ಹೊಂದಿರತಕ್ಕಂಥದ್ದು. ಎರೆಹುಳು ಏನದ ಅಂತಾರ ರೈತನ ಮಿತ್ರ. ಯಾಕಂತಾರ ಆ ಒಂದು ಮಣ್ಣಿನಲ್ಲಿ ಆ ಒಂದು ಎರೆಹುಳುಗಳು ಏನ್ ಮಾಡ್ತವ ಅಂದ್ರೆ ಮಣ್ಣನ್ನ ತಿರುವಿ ಹಾಕಿ ಸಡಿಲನ್ನಗೊಳಿಸ್ತವ. ಆದ್ದರಿಂದ ಅದು ಗಾಳಿಯನ್ನ ಆಡ್ತದ. ಆದ್ದರಿಂದ ಅಲ್ಲಿ ಬೆಳಿತಕ್ಕಂಥ ಸಸ್ಯಗಳು ಸಮೃದ್ಧವಾಗಿ ಏನದ ಅಂತಾರ ಬೆಳಿತವ. ಆದ್ದರಿಂದ ಆ ಒಂದು ಎರೆಹುಳುವನ್ನ ರೈತನ ಮಿತ್ರ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದ. ಜೊತೆಗೆ ಏನದ ಅಂತಾರ ನೆಕ್ಸ್ಟ್ ಪ್ರಶ್ನೆ, ಮಣ್ಣನ್ನು ಮಟ್ಟ ಮಾಡಲು ಬಳಸುವ ಉಪಕರಣ. ಯಾವಾಗ ಏನದ ಅಂತಾರ ನಾವು ಹೊಲದಲ್ಲಿ ಏನದ ಅಂತಾರ ನೇಗಿಲನ್ನ ಹೊಡೆದಾಗ ಆ ಒಂದು ಮಣ್ಣಿನ ದೊಡ್ಡ ದೊಡ್ಡ ಏನದ ಅಂತಾರ ಉಂಡೆಗಳನ್ನ ಹೊಂದಿರತಕ್ಕಂಥದ್ದು. ಆ ಒಂದು ಉಂಡೆಗಳನ್ನ ನಾವು ಸಣ್ಣ ಸಣ್ಣ ಪುಡಿಗಳಾಗಿ ಏನದ ಅಂತಾರ ಮಾಡ್ಬೇಕಂತಾರ ಅಂದ್ರೆ ಮಣ್ಣನ್ನು ಮಟ್ಟ ಮಾಡಲು ಬಳಸುವ ಉಪಕರಣ ಲೆವೆಲರ್. ಅಂದ್ರ ಆ ದೊಡ್ಡ ದೊಡ್ಡ ಮಣ್ಣಿನ ಉಂಡೆಗಳನ್ನ ಸಣ್ಣ ಸಣ್ಣ ಕಣಗಳಾಗಿ ಪರಿವರ್ತನೆ ಮಾಡ್ಬೇಕಂದ್ರೆ ಅದಕ್ಕೆ ಬಳಸ್ತಕ್ಕಂಥ ಉಪಕರಣ ಅದು ಯಾವ್ದು ಅಂತಾರ ಲೆವೆಲರ್. ಆ ಲೆವೆಲರ್ ಉಪಕರಣದಿಂದ ಆ ಒಂದು ಮಣ್ಣನ್ನ ಮಟ್ಟವನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆ. ಬಿತ್ತನೆಗೆ ಬಳಸ್ತಕ್ಕಂಥ ಸಾಂಪ್ರದಾಯಿಕ ಸಲಕರಣೆ ಅದು ಯಾವ್ದು ಅಂತಾರ ಕೋರಿಗೆ. ಈ ಒಂದು ಕೋರಿಗೆ ಏನದ ಅಂತಂದ್ರೆ ಆಲಿಕೆ ಆಕಾರದಲ್ಲಿ ಇರ್ತದ. ಈ ರೀತಿ ಏನದ ಅಂತಾರ ಕೆಳಗಡೆ ಏನದ ಅಂತ ಈ ರೀತಿ ಮೂರ್ ಏನದ ಅಂತಾರ ಪೈಪ್ಗಳನ್ನ ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರ ಇವುಗಳ ಇಲ್ಲಿ ಬೀಜಗಳನ್ನ ಹಾಕಿದ ಇದರ ಮೂಲಕ ಏನದ ಅಂತಾರ ಬೀಜಗಳು ಏನದ ಅಂತ ಭೂಮಿಯಲ್ಲಿ ಏನದ ಅಂತ ಬಿತ್ತಲಾಗ್ತದ. ಅದಕ್ಕೆ ಏನದ ಅಂತಾರ ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆ ಅದು ಯಾವ್ದು ಅಂತಾರ ಕೋರಿಗೆ. ನೆಕ್ಸ್ಟ್ ಪ್ರಶ್ನೆ, ಇದೊಂದು ರಸಗೊಬ್ಬರ, ಅದು ಯಾವ್ದು ಅಂತಾರ urea, urea super phosphate, N P K ಇವೇನವ ಅಂತಾರ ರಸಗೊಬ್ಬರಗಳಿಗೆ ಉದಾಹರಣೆಯನ್ನು ಹೊಂದಿರತಕ್ಕಂಥದ್ದು. Urea, super phosphate, N P K ಇವೆಲ್ಲ ಏನದ ಅಂತಾರೆ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಸಿಯಂ. ಇವೇನದ ಅಂತಾರೆ N P K N P K nitrogen, phosphorus ಮತ್ತು ಪೊಟ್ಯಾಸಿಯಂ ಇವು ರಸಗೊಬ್ಬರಗಳಿಗೆ ಉದಾಹರಣೆಯನ್ನು ಹೊಂದಿರತಕ್ಕಂಥದ್ದು. ಲೆಗ್ಯುಮಿನಸ್ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿರುವ ಬ್ಯಾಕ್ಟೀರಿಯಾ. ಲೆಗ್ಯುಮಿನಸ್ ಸಸ್ಯಗಳು ಅಂತಾರೆ ದ್ವಿದಳ ಧಾನ್ಯಗಳು, ಅಂದ್ರೆ ದ್ವಿದಳ ಸಸ್ಯಗಳ ಬೇರಿನ ಗಂಟುಗಳಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ.
ಅದು ಯಾವ್ದು ಅಂತಾರ ರೈಜೋಬಿಯಂ. ಈ ಒಂದು ರೈಜೋಬಿಯಂ ಬ್ಯಾಕ್ಟೀರಿಯಾಗಳು ಏನ್ ಮಾಡ್ತಾವ ಅಂತಾರ ಆ ದ್ವಿದಳ ಸಸ್ಯದ ಬೇರಿನ ಗಂಟುಗಳಲ್ಲಿರುವ, ಇದು ಸಸ್ಯ ಏನದ ಅಂತಾರ ಅದಂತಾರ ಕೆಳಗೆ ಏನದ ಈ ಬೇರುಗಳು, ಈ ಬೇರಿನ ಗಂಟುಗಳ ಮೇಲ್ಭಾಗದಲ್ಲಿ ರೈಜೋಬಿಯಂ, ಇದರಲ್ಲಿ ಆ ಗಂಟುಗಳಲ್ಲಿ ರೈಜೋಬಿಯಂ ಬ್ಯಾಕ್ಟೀರಿಯಾಗಳನ್ನು ಹೊಂದಿರತಕ್ಕಂಥದ್ದು. ಆ ರೈಜೋಬಿಯಂ ಬ್ಯಾಕ್ಟೀರಿಯಾಗಳು ಅಂದ್ರ ಆ ಒಂದು ಲೆಗ್ಯುಮಿನಸ್ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿರೋ ಬ್ಯಾಕ್ಟೀರಿಯಾ ಅಂತ ರೈಜೋಬಿಯಂ ಬ್ಯಾಕ್ಟೀರಿಯಾಗಳು. ಈ ರೈಜೋಬಿಯಂ ಬ್ಯಾಕ್ಟೀರಿಯಾಗಳು ಏನ್ ಮಾಡ್ತಾವ ಅಂದ್ರ ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನ್ ಅನ್ನ ಸ್ಥಿರೀಕರಿಸ್ತವ. ಸ್ಥಿರೀಕರಿಸಿ ಅದು ನೈಟ್ರೇಟು ಮತ್ತು ನೈಟ್ರೇಟ್ಗಳ ರೂಪಕ್ಕೆ ಏನದ ಅಂತಾರ ಪರಿವರ್ತಿಸಿದಾಗ ಅವಾಗ ಈ ಸಸ್ಯಗಳು ಏನದ ಅಂತ ಅದನ್ನ ಬಳಸಿಕೊಳ್ತವ. ಈ ರೀತಿ ಏನದ ಅಂತಾರ ಸಸ್ಯ ದೇಹದಲ್ಲಿ ಏನದ ಅಂತಾರ ನೈಟ್ರೋಜನ್ ಅನ್ನು ವರ್ಗಾವಣೆ ಆಗ್ತದೆ. ಆದ್ದರಿಂದ ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನ್ ಪ್ರಮಾಣ ಎಷ್ಟದ ಅಂತಾರ ಶೇಕಡ ಎಪ್ಪತ್ತೆಂಟರಷ್ಟು ಏನದ ಅಂತಾರ ನೈಟ್ರೋಜನ್ ವಾತಾವರಣದಲ್ಲಿ ಏನದ ಅಂತಾರ ಹೊಂದಿರತಕ್ಕಂಥದ್ದು. ಆ ವಾತಾವರಣದಲ್ಲಿ ಇರ್ತಕ್ಕಂಥ ನೈಟ್ರೋಜನ್ ಅನ್ನ ನೇರವಾಗಿ ಏನದ ಅಂತಾರ ಬಳಸಿಕೊಳ್ಳಲು ಬರೋದಿಲ್ಲ, ಅದು ಸಸ್ಯಗಳಿಗೆ ಮತ್ತು ಪ್ರಾಣಿಗಳಿಗೆ. ಆದ್ದರಿಂದ ಆ ಒಂದು ದ್ವಿದಳ ಸಸ್ಯದ ಬೇರಿನ ಗಂಟುಗಳಲ್ಲಿರ್ತಕ್ಕಂಥ ರೈಜೋಬಿಯಂ ಬ್ಯಾಕ್ಟೀರಿಯಾಗಳು ಆ ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನ್ ಅನ್ನ ನೈಟ್ರೇಟು ಮತ್ತು ನೈಟ್ರೇಟ್ಗಳ ರೂಪಕ್ಕೆ ಪರಿವರ್ತಿಸಿದಾಗ ಅದು ಸಸ್ಯ ದೇಹಕ್ಕೆ ವರ್ಗಾವಣೆ ಆಗ್ತದೆ. ಅದೇ ಸಸ್ಯಗಳನ್ನ ಪ್ರಾಣಿಗಳು ಅಥವಾ ಮನುಷ್ಯರು ತಿಂದಾಗ ಆ ಪ್ರಾಣಿಗಳು ಮತ್ತು ಮನುಷ್ಯರ ದೇಹ ಕೂಡ ಏನದ ಅಂತ ನೈಟ್ರೋಜನ್ ಅನ್ನು ವರ್ಗಾವಣೆ ಆಗ್ತದೆ. ಈ ರೀತಿ ಏನದ ಅಂತಾರೆ ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನ್ ಅನ್ನ ಅದು ಸ್ಥಿರೀಕರಿಸಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ಬೆಳೆಗಳಿಗೆ ವಿಭಿನ್ನ ಕಾಲಾಂತರಗಳಲ್ಲಿ ನೀರನ್ನು ಒದಗಿಸುವುದು. ಯಾವಾಗ ಏನದ ಅಂತಾರೆ ಬೆಳೆಗಳಿಗೆ ಬೇರೆ ಬೇರೆ ಕಾಲದಲ್ಲಿ ಆ ಒಂದು ಬೆಳೆಗಳಿಗೆ ಏನದ ಅಂತ ನೀರನ್ನ ಹಾಯಿಸ್ಬೇಕಾಗ್ತದೆ. ಅದು ಬೇರೆ ಬೇರೆ ಸ್ಥಳಗಳಿಗೆ, ಬೇರೆ ಬೇರೆ ಮಣ್ಣಿಗೆ, ಬೇರೆ ಬೇರೆ ರಾಜ್ಯದಲ್ಲಿ ಆ ಒಂದು ನೀರನ್ನ ಹಾಯಿಸ್ತಕ್ಕಂಥ ಒಂದು ವ್ಯವಸ್ಥೆ, ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ನೀರಾವರಿ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೀರಾವರಿ ಬೇರೆ ಬೇರೆ ಏನದ ಅಂತಾರ ಬೆಳೆಗಳಿಗೆ ವಿಭಿನ್ನ ಕಾಲಾಂತರಗಳಲ್ಲಿ ನೀರನ್ನು ಒದಗಿಸುವುದು, ಅದಕ್ಕೆ ಏನೆಂದು ಕರೆಯಲಾಗುತ್ತದೆ ಅಂತಾರ ಅದಕ್ಕೆ ನೀರಾವರಿ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ಈ ಒಂದು ನೀರಾವರಿಯಲ್ಲಿ ಏನದ ಅಂತ ಮತ್ತು ತುಂತುರು ನೀರಾವರಿ ಮತ್ತು ಹನಿ ನೀರಾವರಿ ಅನ್ನೋದ ಅಂತಾರ ಹೊಂದಿರತಕ್ಕಂಥದ್ದು. ಆ ತುಂತುರು ನೀರಾವರಿ ಅಂತಂದ್ರ ಆಧುನಿಕ ನೀರಾವರಿ ವಿಧಾನಗಳು ತುಂತುರು ನೀರಾವರಿ ಮತ್ತು ಹನಿ ನೀರಾವರಿ. ತುಂತುರು ನೀರಾವರಿ ಅಂತಾರೆ ತಿರುಗು ಕೊಳವೆಗಳ ಮೂಲಕ ಇಡೀ ಸಸ್ಯ ದೇಹಕ್ಕೆ ನೀರನ್ನು ಹಾಯಿಸಲಾಗ್ತದೆ, ಅದಕ್ಕ ತುಂತುರು ನೀರಾವರಿ ಅಂತ ಕರಿತೀವಿ. ಹನಿ ನೀರಾವರಿ ಅಂತಾರ ಆ ಒಂದು ಸಸ್ಯದ ಬೇರುಗಳ ಸಮೀಪದಲ್ಲಿ ಹನಿ ಹನಿಯಾಗಿ ನೀರನ್ನು ಬಿಡಲಾಗ್ತದೆ, ಅದಕ್ಕೆ ಏನದ ಅಂತ ಹನಿ ನೀರಾವರಿ ಅಂತ ಕರಿತೀವಿ. ಆದ್ದರಿಂದ ಯಾವಾಗ ಏನದ ಅಂತಾರ ನೆಕ್ಸ್ಟ್ ಪ್ರಶ್ನೆ, ಕಾಫಿ ತೋಟಕ್ಕೆ ತುಂಬಾ ಉಪಯುಕ್ತವಾದ ನೀರಾವರಿ ವಿಧಾನ ಅದು ಯಾವ್ದು ಅಂತಾರ ತುಂತುರು ನೀರಾವರಿ ವಿಧಾನ. ಕಾಫಿ ತೋಟಕ್ಕೆ ತುಂಬಾ ಉಪಯುಕ್ತವಾದ ನೀರಾವರಿ ವಿಧಾನ ತುಂತುರು ನೀರಾವರಿ ವಿಧಾನ. ಇದೇನದ ಅಂತಾರ ಉಪಯುಕ್ತವಾಗಿರ್ತಕ್ಕಂಥ ಅದು ಕಾಫಿ ತೋಟಕ್ಕೆ. ನೆಕ್ಸ್ಟ್ ಪ್ರಶ್ನೆ, ಜಮೀನಿನಲ್ಲಿ ಬೆಳೆಯ ಜೊತೆಗೆ ಬೆಳೆಯುವ ಅನಪೇಕ್ಷಿತ ಸಸ್ಯಗಳು. ಯಾವಾಗ ಏನದ ಅಂತಾರೆ ಹೊಲದಲ್ಲಿ ಬೆಳೆಗಳ ಜೊತೆಗೆ ಈಗ ಉದ್ದು, ಹೆಸರು, ತೊಗರಿ, ಜೋಳ ಇದ್ದಾಗ ಅದರ ಜೊತೆಗೆ ಕೆಲವೊಂದು ಅನಪೇಕ್ಷಿತ ಸಸ್ಯಗಳು ಅಂದ್ರೆ ಆ ಸಸ್ಯಗಳು ನಮ್ಮ ಉಪಯೋಗಕ್ಕೆ ಬರೋದಿಲ್ಲ. ಆ ಒಂದು ಅನುಪಯುಕ್ತ ಸಸ್ಯಗಳು ಏನ್ ಮಾಡ್ತಾವ ಅಂತಾರ ಬೆಳೆಗಳಿಗೆ ಬೇಕಾಗಿರ್ತಕ್ಕಂಥ ಸ್ಥಳವನ್ನ, ಸೌರ ಬೆಳಕನ್ನ, ಕಾರ್ಬನ್ ಡೈಆಕ್ಸೈಡ್ ಅನ್ನ ಅವೇನದ ಅಂತಾರ ಹೀರಿಕೊಳ್ತವ. ಆದ್ದರಿಂದ ಅಂತ ಒಂದು ಸಸ್ಯಗಳಿಗೆ ಅಂದ್ರ ಜಮೀನಲ್ಲಿ ಬೆಳೆಗಳ ಜೊತೆಗೆ ಬೆಳೆಯುವ ಅನಪೇಕ್ಷಿತ ಸಸ್ಯಗಳನ್ನು ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ಕಳೆಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈ ಒಂದು ಕಳೆಗಳನ್ನ ನಾವು ಯಂತ್ರಗಳ ಮೂಲಕ ಮತ್ತು ಕೈಯಿಂದ ಏನದ ಅಂತ ಆ ಒಂದು ಕಳೆಗಳನ್ನ ಕೀಳಲಾಗ್ತದೆ. ಅದಕ್ಕೆ ಏನದ ಅಂತಾರ ಕಳೆ ಕೀಳುವಿಕೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈ ರೀತಿ ಏನದ ಅಂತಾರ ಆ ಒಂದು ಅನಪೇಕ್ಷಿತ ಸಸ್ಯಗಳನ್ನು ಕಳೆಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಪಕ್ವಾದ ನಂತರ ಬೆಳೆಯನ್ನು ಕತ್ತರಿಸುವ ಕ್ರಿಯೆ. ಅಂದ್ರೆ ಯಾವಾಗ ಏನದ ಅಂತಾರ ಬೀಜವನ್ನ ಬಿತ್ತಿದ ನಂತರ ಆ ಒಂದು ಬೆಳೆ ಸಂಪೂರ್ಣವಾಗಿ ಬೆಳೆದ ನಂತರ ಅಂದ್ರೆ ಪಕ್ವಾದ ನಂತರ ಬೆಳೆದ ನಂತರ ಆ ಒಂದು ಕತ್ತರಿಸುವ ಕ್ರಿಯೆ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಕೊಯ್ಲು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಕೊಯ್ಲು, ಈ ಒಂದು ಕೊಯ್ಲಿನ ವಿಧಾನ ಮೂಲಕ ಆ ಒಂದು ಬೆಳೆಯನ್ನ ಕತ್ತರಿಸಲಾಗುತ್ತದೆ. ಅದಕ್ಕೆ ಏನದ ಅಂತಾರ ಕೊಯ್ಲು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅಂದ್ರೆ ಪಕ್ವಾದ ನಂತರ ಬೆಳೆಯನ್ನು ಕತ್ತರಿಸುವ ಕ್ರಿಯೆ ಅಂದ್ರೆ ತೊಗರಿ, ಉದ್ದು, ಹೆಸರು, ಜೋಳ ಇದು ಸಂಪೂರ್ಣವಾಗಿ ಏನದ ಅಂತಾರ ಬೆಳೆದ ನಂತರ ಅದಕ್ಕೆ ಏನ್ ಮಾಡ್ತೀವಿ ಅಂತಾರ ಕಟ್ ಮಾಡ್ತೀವಿ, ಕತ್ತರಿಸ್ತೀವಿ. ಆ ಕಟ್ ಮಾಡ್ತಕ್ಕಂಥ ಒಂದು ವಿಧಾನ ಅದಕ್ಕೆ ಏನದ ಅಂತಾರ ಕೊಯ್ಲು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್, ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ. ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಒಕ್ಕಣೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವಾಗ ಏನದ ಅಂತಾರ ನಾವು ಕೊಯ್ಲನ್ನ ಮಾಡಿದ ನಂತರ ಆ ಒಂದು ಕೊಯ್ಲಿನಲ್ಲಿ ಏನಿರ್ತ ಅಂತಾರ ಆ ಒಂದು ಹುಲ್ಲುಗಳಿಂದ ಕಾಳುಗಳನ್ನ ಅಂದ್ರ ಆ ಒಂದು ಕೊಯ್ಲಿನ ನಂತರ ಅಲ್ಲಿ ಏನದ ಅಂತಾರ ಆ ಒಂದು ಬೆಳೆಗಳಲ್ಲಿ ಏನದ ಅಂತಾರ ಕಾಳುಗಳು ಇರ್ತವ, ಹುಲ್ಲು ಇರ್ತದ. ಆದ್ದರಿಂದ ಅದನ್ನ ಬೇರ್ಪಡಿಸುವ ಪ್ರಕ್ರಿಯೆ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಒಕ್ಕಣೆ ಅಂತ ಹೇಳಿ ಕರಿತೀವಿ. ಈ ಒಂದು ಒಕ್ಕಣೆ ಏನದ ಅಂತಾರ ಕಂಬೈನ್ ಅಂತಕ್ಕಂಥ ಯಂತ್ರದ ಮೂಲಕ ಒಕ್ಕಣೆ ಅದು ಏನದ ಅಂತಾರ ಕಂಬೈನ್ ಕಂಬೈನ್ ಯಂತ್ರಕ್ಕೆ ಏನದ ಅಂತಾರ ಜೋಡಿಸಲಾಗ್ತದ. ಆ ಒಂದು ಕಂಬೈನ್ ಯಂತ್ರ ಏನ್ ಮಾಡ್ತದ ಅಂತಾರ ಆ ಒಂದು ಹುಲ್ಲುಗಳಿಂದ ಕಾಳುಗಳನ್ನ ಬೇರ್ಪಡಿಸ್ತದ. ಅದಕ್ಕೆ ನಾವ್ ಏನದಂತ ಒಕ್ಕಣೆ ಅಂತ ಕರಿತೀವಿ. ಈ ಒಂದು ಒಕ್ಕಣೆಯನ್ನ ಯಾವ ಯಂತ್ರಕ್ಕೆ ಜೋಡಿಸಲಾಗುತ್ತೆ ಅಂತಾರ ಅದು ಕಂಬೈನ್ ಹಾರ್ವೆಸ್ಟರ್ ಮತ್ತು ಒಕ್ಕಣೆ ಇದಕ್ಕೆ ಏನದ ಅಂತಾರ ಕಂಬೈನ್ಗೆ ಏನದ ಅಂತಾರ ಜೋಡಿಸಲಾಗ್ತದ. ಆದ್ದರಿಂದ ಆ ಒಂದು ಹುಲ್ಲುಗಳಿಂದ ಕಾಳುಗಳನ್ನ ಬೇರ್ಪಡಿಸುವ ಪ್ರಕ್ರಿಯೆ ಅದಕ್ಕೆ ಒಕ್ಕಣೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್, ಇದೊಂದು ನೀರಾವರಿಯ ಸಾಂಪ್ರದಾಯಿಕ ವಿಧಾನ. ನೀರಾವರಿಯ ಆಧುನಿಕ ವಿಧಾನಗಳು ಅಂತಾರ ತುಂತುರು ನೀರಾವರಿ ಮತ್ತು ಹನಿ ನೀರಾವರಿ. ಮತ್ತು ನೀರಾವರಿಯ ಸಾಂಪ್ರದಾಯಿಕ ವಿಧಾನ ಅಂದ್ರೆ ಹಿಂದಿನ ಕಾಲದಿಂದ ಬಳಸಿಕೊಳ್ತಾ ಬರ್ತಕ್ಕಂಥ ಒಂದು ವಿಧಾನ ಅಥವಾ ಬಳಸ್ತಕ್ಕಂಥ ಒಂದು ವಿಧಾನ. ಆ ಒಂದು ವಿಧಾನಗಳು ಯಾವುವು ಅಂತಾರ ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳು ಅದು ಅಗಳು ಮತ್ತು ರಾಟೆ. ಅಗಳು, ರಾಟೆ ಅಂದ್ರೆ ಇದಕ್ಕೇನದ ಅಂತಾರ ರಾಹಟ್ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದ. ರಾಹಟ್ ಇದಕ್ಕೆ ಏನದ ಅಂತ ರಾಹಟ್ ಅಂತಾರ. ಸನ್ನೆಕೋಲು ವಿಧಾನ, ಸನ್ನೆಕೋಲು ವಿಧಾನ ಜೊತೆಗೆ ಏನದ ಅಂತಾರ ಸರಪಳಿ ಪಂಪು, ಸರಪಳಿ ಪಂಪು. ನೆಕ್ಸ್ಟ್ ಏನದ ಅಂತಾರ ಏತ ನೀರಾವರಿ, ಏತ ನೀರಾವರಿ. ಅಂದ್ರ ಇವೇನು ಅಂತಾರ ಸಾಂಪ್ರದಾಯಿಕ ವಿಧಾನಗಳು. ಅಂದ್ರ ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳು ಯಾವ ಅಂತಾರ ಅಗಳು, ರಾಹಟ್ ಅಂತಾರ, ಸನ್ನೆಕೋಲು ವಿಧಾನ, ಸರಪಳಿ ಪಂಪು ಮತ್ತು ಜೊತೆಗೆ ಏನದ ಅಂತ ಏತ ನೀರಾವರಿ. ಅದೇ ಆಧುನಿಕ ವಿಧಾನಗಳು, ನೀರಾವರಿ ಆಧುನಿಕ ವಿಧಾನಗಳು ಅಂತಾರ ತುಂತುರು ನೀರಾವರಿ ವಿಧಾನ. ನೆಕ್ಸ್ಟ್ ಏನದ ಎರಡನೇದು ಹನಿ ನೀರಾವರಿ ವಿಧಾನ. ಇವೇನದ ಅಂತಾರ ನೀರಾವರಿಯ ಆಧುನಿಕ ವಿಧಾನಗಳು. ಇದು ಏನದ ಅಂತ ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳು. ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳು ಎಷ್ಟು ಅಂತಾರ ನಾಲ್ಕು. ಅಗಳು, ರಾಹಟ್ ಅಂದ್ರ ಸನ್ನೆಕೋಲು ವಿಧಾನ, ಸರಪಳಿ ಪಂಪು, ಏತ ನೀರಾವರಿ. ನೀರಾವರಿಯ ಆಧುನಿಕ ವಿಧಾನಗಳು ಎಷ್ಟು ಅಂತ ಎರಡು, ಒಂದು ತುಂತುರು ನೀರಾವರಿ, ಮತ್ತೊಂದು ಹನಿ ನೀರಾವರಿ. ನೆಕ್ಸ್ಟ್ ಮಣ್ಣಿಗೆ ಎಲ್ಲ ಪೋಷಕಾಂಶಗಳನ್ನು ಮರುಭರ್ತಿ ಮಾಡುವ ಒಂದು ವಿಧಾನ. ಯಾವಾಗ ಏನದ ಅಂತಾರ ಮಣ್ಣಿನಲ್ಲಿ ಪೋಷಕಾಂಶಗಳನ್ನ ಕಡಿಮೆ ಆದಾಗ ಆ ಒಂದು ಬೆಳೆಗಳು ಕೂಡ ಏನದ ಅಂತಾರ ಆ ಬೆಳೆಗಳಿಗೆ ಕೂಡ ಏನದ ಅಂತಾರ ಪೋಷಕಾಂಶಗಳನ್ನ ದೊರೆಯಲಿಲ್ಲ. ಆದ್ದರಿಂದ ಆ ಒಂದು ಬೆಳೆಗಳು ಕೂಡ ಏನದ ಅಂತಾರ ಕಡಿಮೆ ಪ್ರಮಾಣದಲ್ಲಿ ಅಂದ್ರೆ ಇಳುವರಿಯನ್ನು ನೀಡ್ತವ, ಸಮೃದ್ಧವಾಗಿ ಏನದ ಅಂತಾರ ಬೆಳವಣಿಗೆ ಆಗೋದಿಲ್ಲ. ಆದ್ದರಿಂದ ಆ ಒಂದು ಮಣ್ಣಿಗೆ ಏನದ ಅಂತಾರ ಮತ್ತು ಪೋಷಕಾಂಶಗಳ ರೂಪದಲ್ಲಿ ಏನದ ಅಂತಾರ ಗೊಬ್ಬರ ಏನದ ಅಂತಾರ ಸೇರಿಸಲಾಗ್ತದೆ. ಆದ್ದರಿಂದ ಮಣ್ಣಿಗೆ ಎಲ್ಲಾ ಪೋಷಕಾಂಶಗಳನ್ನು ಮರುಭರ್ತಿ ಮಾಡುವ ಒಂದು ವಿಧಾನ ಅದು ಯಾವ್ದು ಅಂತಾರ ಗೊಬ್ಬರ ನೀಡುವಿಕೆ. ಆ ಒಂದು ಬೆಳೆಗಳಿಗೆ ಅಥವಾ ಆ ಒಂದು ಮಣ್ಣಿನಲ್ಲಿ ನಾವು ಗೊಬ್ಬರವನ್ನು ಹಾಕಿದಾಗ ಆ ಒಂದು ಮಣ್ಣಿಗೆ ಮತ್ತು ಪೋಷಕಾಂಶಗಳು ಮರುಭರ್ತಿ ಆಗ್ತವ. ಆ ಮರುಭರ್ತಿ ಆದಾಗ ಆ ಒಂದು ಮಣ್ಣಿನಲ್ಲಿ ಮತ್ತೆ ನಾವು ಬೇರೆ ಸಸ್ಯಗಳನ್ನು ಬೆಳೆಸಿದಾಗ ಆ ಸಸ್ಯಗಳು ಸಮೃದ್ಧವಾಗಿ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿಯನ್ನು ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಮಣ್ಣಿಗೆ ಎಲ್ಲಾ ಪೋಷಕಾಂಶಗಳನ್ನು ಮರುಭರ್ತಿ ಮಾಡುವ ಒಂದು ವಿಧಾನ ಅದು ಯಾವ್ದು ಅಂತಾರ ಗೊಬ್ಬರ ನೀಡುವಿಕೆ. ಗೊಬ್ಬರ ನೀಡುವಿಕೆ. ಈ ಒಂದು ಗೊಬ್ಬರ ನೀಡುವಿಕೆಯಿಂದ ಮತ್ತು ಪೋಷಕಾಂಶಗಳನ್ನ ಮತ್ತು ಮರುಭರ್ತಿ ಏನದ ಅಂತಾರ ಮಾಡ್ಬೋದು. ಕಳೆಗಳನ್ನು ತೆಗೆಯಲು ಮತ್ತು ಮಣ್ಣನ್ನು ಸಡಿಲಗೊಳಿಸಲು ಬಳಸುವ ಸರಳ ಉಪಕರಣ. ಅಂದ್ರ ಹೊಲದಲ್ಲಿರ್ತಕ್ಕಂಥ ಕಳೆಗಳನ್ನ ತೆಗೆಯಲು ಮತ್ತು ಮಣ್ಣನ್ನು ಸಡಿಲಗೊಳಿಸಲು ಆ ಒಂದು ಮಣ್ಣು ದೊಡ್ಡ ದೊಡ್ಡ ಮಣ್ಣಿನ.
ಉಂಡೆಗಳನ್ನು ಹೊಂದಿರತಕ್ಕಂಥದ್ದು. ಆ ಒಂದು ಉಂಡೆಗಳನ್ನು ಸಣ್ಣ ಸಣ್ಣ ಪುಡಿಗಳಾಗಿ ಮಾಡಲು, ಸಡಿಲಗೊಳಿಸಲು ಮತ್ತು ಕಳೆಗಳನ್ನ ಅಂದ್ರೆ ಅನಪೇಕ್ಷಿತ ಸಸ್ಯಗಳನ್ನು ತೆಗೆಯಲು ಬಳಸುವ ಸರಳ ಉಪಕರಣ ಅದು ಯಾವ್ದು ಅಂತಾರ ಎಡೆಕುಂಟೆ. ಈ ಒಂದು ಎಡೆಕುಂಟೆ ಮೂಲಕ ಆ ಒಂದು ಇದು ಎಡೆಕುಂಟೆ ಏನದ ಅಂತಾರ ಬಲಯುತವಾಗಿರ್ತಕ್ಕಂಥ ಕಬ್ಬಿಣದ ರಚನೆಯನ್ನು ಹೊಂದಿರತಕ್ಕಂಥದ್ದು. ಈ ಒಂದು ಎಡೆಕುಂಟೆ ಮೂಲಕ ಆ ಒಂದು ಹೊಲದಲ್ಲಿರ್ತಕ್ಕಂಥ ಕಳೆಗಳನ್ನ ತೆಗೆಯಬಹುದು. ಜೊತೆಗೆ ಏನದ ಅಂತಾರ ಆ ಒಂದು ಮಣ್ಣನ್ನು ಕೂಡ ಏನದ ಅಂತಾರ ಸಡಿಲಗೊಳಿಸಬಹುದು. ಈ ರೀತಿ ಏನದ ಅಂತಾರ ಆ ಒಂದು ಮಣ್ಣಿನಲ್ಲಿರ್ತಕ್ಕಂಥ ಕಳೆಗಳನ್ನ ತೆಗೆಯಲು ಮತ್ತೇನದ ಅಂತಾರ ಆ ಒಂದು ಮಣ್ಣನ್ನ ಸಡಿಲಗೊಳಿಸಲು ಏನದ ಅಂತಾರ ಬಳಸಲಾಗ್ತದೆ. ಜೊತೆಗೆ ಏನದ ಅಂತಾರ ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ. ಈ ಸಾವಯವ ಗೊಬ್ಬರ ಏನದ ಅಂತಾರ ಯಾವ ರೀತಿ ತಯಾರಿಸಲಾಗ್ತದೆ, ರಸಗೊಬ್ಬರವನ್ನ ಯಾವ ರೀತಿ ಏನದ ಅಂತಾರ ತಯಾರಿಸಲಾಗುತ್ತದೆ ಅಂತ ಹೇಳಿ ಕೇಳಬಹುದು. ರಸಗೊಬ್ಬರ ಏನದ ಅಂತಾರ ಮಾನವ ನಿರ್ಮಿತ ಅಂದ್ರೆ ಮಾನವನ ಕೃತಕವಾಗಿ ತಯಾರು ಮಾಡಿರ್ತಕ್ಕಂಥದ್ದು. ಸಾವಯವ ಗೊಬ್ಬರ ಅದು ಏನದ ಅಂತಾರ ನೈಸರ್ಗಿಕ ಪದಾರ್ಥಗಳಿಂದ ಅಂದ್ರ ಸಸ್ಯಜನ್ಯ ಮತ್ತು ಪ್ರಾಣಿಜನ್ಯ ಅಂದ್ರ ಸಗಣಿ ಮತ್ತು ಸಸ್ಯದ ಏನದ ಅಂತಾರ ಉಳಿದಿರ್ತಕ್ಕಂಥ ಅನುಪಯುಕ್ತ ವಸ್ತುಗಳು, ತರಕಾರಿ ಸಿಪ್ಪೆಗಳು, ಹಣ್ಣಿನ ಸಿಪ್ಪೆಗಳು ಅಥವಾ ರಾಶಿ ಮಾಡಿ ಉಳಿದಿರ್ತಕ್ಕಂಥ ಆ ಒಂದು ಅನುಪಯುಕ್ತ ಸಸ್ಯಗಳನ್ನ ಅಥವಾ ಕಳೆಗಳನ್ನ ಅದನ್ನ ಸಂಪೂರ್ಣವಾಗಿ ಏನದ ಅಂತಾರ ನಾವು ಒಂದೇನದ ಅಂತಾರ ಸ್ಥಳದಲ್ಲಿ ಅಥವಾ ಗುಂಡಿಯಲ್ಲಿ ಹಾಕಿದಾಗ ಅದು ನೈಸರ್ಗಿಕವಾಗಿ ನೈಸರ್ಗಿಕವಾಗಿ ಅದು ಸಾವಯವ ಗೊಬ್ಬರವಾಗಿ ಏನದ ಅಂತಾರ ಪರಿವರ್ತನೆ ಆಗ್ತದೆ. ಇದನ್ನ ನಾವೇನ್ ಮಾಡ್ಬೋದು ಅಂದ್ರ ಬಯಲುಗಳಲ್ಲಿ ಬಳಸ್ಬೋದು. ಸಾವಯವ ಗೊಬ್ಬರವನ್ನ ನಾವು ಬಯಲುಗಳಲ್ಲಿ ಬಳಸ್ಬೋದು. ಅದರ ರಸಗೊಬ್ಬರವನ್ನ ಕೇವಲ ಕಾರ್ಖಾನೆಗಳಲ್ಲಿ ಮಾತ್ರ ಏನದ ಅಂತಾರ ತಯಾರಿಸಲಾಗುತ್ತದೆ. ಆದ್ದರಿಂದ ಈ ಒಂದು ಸಾವಯವ ಗೊಬ್ಬರ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಸಿಯಂನಂತ ಏನದ ಅಂತಾರ ಸಸ್ಯ ಪೋಷಕಗಳನ್ನ ಸಮೃದ್ಧವಾಗಿರ್ತಕ್ಕಂಥದ್ದು. ಸಾವಯವ ಗೊಬ್ಬರದಲ್ಲಿ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಸಿಯಂ ಏನದ ಅಂತಾರ ಕಡಿಮೆ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನ ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರ ಈ ಒಂದು ಪಾಠದಲ್ಲಿ ಕೇಳ್ತಕ್ಕಂಥ ಕೆಲವೊಂದು ಬಹುಮುಖ್ಯ ಪ್ರಶ್ನೆಗಳನ್ನ ತಿಳಿದುಕೊಂಡಿದ್ದೇವೆ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.